ನಮಸ್ಕಾರ, Beach village ಚಾನಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ಬಾದಾಮಿ ಹಲ್ವ ಮಾಡುವ ಅಂತ. ಮೊದಲು ಬಾದಾಮಿಯನ್ನು ನೆನೆಸಿ ಸಿಪ್ಪೆ ತೆಗೆದು ಇಟ್ಕೊಳ್ಬೇಕು. ಆಮೇಲೆ ಅದನ್ನು ಹಾಲು ಹಾಕಿ ನುಣ್ಣಗೆ ರುಬ್ಬಬೇಕು. ಅದಕ್ಕೆ ಒಂದು ದೊಡ್ಡ ಕಪ್ಪಾಗಿದೆ ರುಬ್ಬಿದ್ದು, ಮುನ್ನೂರು ಗ್ರಾಮ್ ಆಗುವಷ್ಟು ಬಾದಾಮಿ ನೆನೆಸಿದ್ದು. ಅದಕ್ಕೆ ಒಂದು ಕಪ್ ಸಕ್ಕರೆ ಬೇಕಾಗುತ್ತೆ. ಕೆನೆ ರುಚಿಗೆ ಹೆಚ್ಚಿಸಲಿಕ್ಕೋಸ್ಕರ ಒಂದು ಸ್ವಲ್ಪ ಕಾಲು ಕಪ್ ಕೆನೆ, ಆಮೇಲೆ ಕೇಸರಿ ಎಸಳನ್ನು ನೆನೆಸಿ ಇಟ್ಕೊಳ್ಬೇಕು. ದಪ್ಪ ತಳದ ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕಿ ರುಬ್ಬಿದ ಬಾದಾಮಿಯನ್ನು ಹಾಕಿ ಅದು ತೊಳೆದಿಟ್ಟ ನೀರನ್ನು ಹಾಕ್ಬೋದು. ಮಿಕ್ಸರಲ್ಲಿ ಹಿಡಿದದ್ದನ್ನು ಹಾಕಿ ಮಗ್ಚಬೇಕು. ಇದು ತುಂಬ ಸಮಯ ಹಿಡಿಯುವ ತಿಂಡಿ. ತಿನ್ನಲಿಕ್ಕೂ ಅಷ್ಟೇ ರುಚಿ ಇರುತ್ತೆ, ಆದರೆ ಮಾಡಲಿಕ್ಕೂ ಒಂದು ಗಂಟೆ ಬೇಕು ಇಷ್ಟು ಮಾಡಲಿಕ್ಕೆ. ಅದಕ್ಕೆ ಕೆನೆ ಸಕ್ಕರೆ ಎಲ್ಲ ಒಟ್ಟಿಗೆ ಸೇರಿಸಿ ಮಗ್ಚ್ತಾ ಇರಬೇಕು. ಸುಮಾರು ಹೊತ್ತು ಬೇಕು. ಹಾಗೆ ಆ ಕೈ ಬಿಡಲೇಬಾರ್ದು. ಬೆಂಕಿಯನ್ನು ಮೀಡಿಯಮ್ ಇಟ್ಕೊಂಡ್ರು ಸಾಕು, ದೊಡ್ಡದಿಟ್ಕೊಳ್ಬಾರ್ದು. ಕೇಸರಿ ಎಸಳನ್ನು ಅದಕ್ಕೆ ಹಾಕಬೇಕು. ಕಲರನ್ನು, ಫುಡ್ ಕಲರನ್ನು ನಾನು ಯೂಸ್ ಮಾಡೋದಿಲ್ಲ, ಅದಕ್ಕೆ ಕೇಸರಿನ ಹಾಕಿದ್ದೇನೆ ಬಣ್ಣಕ್ಕೋಸ್ಕರ. ಮಧ್ಯ ಮಧ್ಯ ಚೂರು ಚೂರೇ ತುಪ್ಪವನ್ನು ಸೇರಿಸ್ಕೊಳ್ತಾ ಮಗ್ಚ್ತಾ ಇರಬೇಕು. ಒಂದು ಕಪ್ ತುಪ್ಪ ಫುಲ್ ಬೇಕಾಗುತ್ತೆ. ತುಪ್ಪ ಹಾಕಿದಷ್ಟು ರುಚಿ ಜಾಸ್ತಿ. ಈ ಥರ ಬಬಲ್ಸ್ ಬಂದು ಸಿಡಿಯುತ್ತೆ. ಅದಕ್ಕೆ ಉದ್ದ ಸೌಟಿಟ್ಕೊಂಡ್ರೆ ಒಳ್ಳೆಯದು ತಿರ್ಸ್ಲಿಕ್ಕೆ. ಸ್ವಲ್ಪ ಜಾಗ್ರತೆ ಮಾಡಿದರೆ ಆಯಿತು. ಮಗ್ಚ್ತಾ ಇರಬೇಕು ತುಪ್ಪ ಸೇರಿಸಿಕೊಂಡು. ಬಾದಾಮಿ ಹಲ್ವ ತಿನ್ನಲಿಕ್ಕೆ ತುಂಬ ರುಚಿ, ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಹಬ್ಬದ ದಿವಸ ಒಳ್ಳೆ ಸ್ವೀಟ್ ಇದು ಮಾಡಿರಿ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳಿದಾಗೆ ಕಷ್ಟಪಟ್ಟರು ಫೈನಲ್ ಪ್ರಾಡಕ್ಟ್ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಈಗ ಸುಮಾರು ತಳ ಬಿಡ್ತಾ ಬಂತು. ಈ ಈ ಹಂತಕ್ಕೆ ಬಂದಾಗ ನಮಗೆ ಗೊತ್ತಾಗೋಕ್ಕೆ ಶುರು ಆಗುತ್ತೆ, ಅದು ಹೊಳಪು ಬಂದಿರುತ್ತೆ ಅದರಲ್ಲಿ. ತುಪ್ಪ ಸೈಡಲ್ಲಿ ಬಿಡ್ಲಿಕ್ಕೆ ಶುರು ಆಗುತ್ತೆ. ಸೈಡಲ್ಲಿ ನೋಡಿ ತುಪ್ಪ ಕಾಣಿಸ್ತಾ ಇದೆ. ಆಗ ಒಲೆ ಆಫ್ ಮಾಡ್ಬೋದು.
ಆಮೇಲೆ ಒಂದು ತಟ್ಟೆಗೆ ಅದನ್ನು ಸುರಿದು, ಪೀಸ್ ಕೊಯ್ಲಿಕ್ಕೆ ಬರುವುದಿಲ್ಲ, ಹಾಗೆ ತಿನ್ನೋದು ಕಪ್ಪಿಗೆ ಹಾಕಿ. ಫ್ರಿಜ್ಜಲ್ಲಿಟ್ಟರೆ ಸಾಧಾರಣ ಗಟ್ಟಿ ಬರುತ್ತಷ್ಟೆ. ಅದು ಹಲ್ವನೇ ಅದು, ಅದಕ್ಕೆ ಹಲ್ವ ಥರನೇ ಕಪ್ಪಿಗೆ ಹಾಕಿ ತಿನ್ಬೋದು. ಅಲಂಕಾರಕ್ಕೆ ಬಾದಾಮಿನ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದ್ದು. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.